ಆರು ದಿನ ಏಳು ದಿನ ಆಗಿತ್ತು ನಮ್ಗೆ ಆಪರೇಷನ್ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ನೀರಿಲ್ಲದೆ ಇರೋದ್ರಿಂದ ನಮ್ಗೆ ಆಪರೇಷನ್ ಮಾಡಿಲ್ಲ. ಕೆಲವು ಮಾತ್ರ ಒಂದು ಮೈನರ್ ಆಪರೇಷನ್ಸ್ ಸಣ್ಣ ಸಣ್ಣ ಇದು ಒಂದು ಮಾಡಿದ್ದಾರೆ. ಆದ್ರೂ ಕೂಡ ನಾವು ಮನೆಯಿಂದನೇ ಎಲ್ಲ ನಾವೇ ದುಡ್ಡು ಕೊಟ್ಟು ಬಿಸ್ಲರಿ ವಾಟರ್ಗಳನ್ನ ತಗೊಂಡು ಅಂಗಡಿಯಿಂದ ತಗೊಂಬರ್ತಾ ಇದ್ರಿ. ಆ ಪರಿಸ್ಥಿತಿಗೆ ನಮ್ಮನ್ನ ದೂಡಿದ್ದಾರೆ. ಮತ್ತೆ ನಮಗೆ ಇಲ್ಲಿ ಮೂರು ದಿನದ ಕಾಲ ಯಾವುದೇ ರೀತಿಯಾದಂಥ ಸೌಕರ್ಯಗಳು ಕೊಡಲ್ಲ, ಬಂದವ್ರನ್ನೆಲ್ಲ ಕಳಿಸಿದ್ದಾರೆ ನಮ್ಮನ್ನ ಅಂತೇಳಿ ದೂರುಗಳನ್ನ ಹೇಳ್ತಾ ಇದ್ರು. ಅದೇ ರೀತಿ ಕೆಳಗಡೆ ಜಿಮ್ಸ್ ಅದರಲ್ಲಿ ನಿನ್ನೆ ಒಬ್ಬ ಎರಡು ದಿನದಿಂದ ಒಬ್ಬ ಪೇಷಂಟ್ ಬಂದು ಗಂಗೂಬಾಯಿ ಅಂತ ಅಡ್ಮಿಟ್ ಮಾಡ್ಕಂಡೆ. ಅವರು ಆಟೋ ರಿಕ್ಷಾದಲ್ಲೇ ಸುಮಾರು ನಾಲ್ಕು ಗಂಟೆಗಳ ಕಾಲ ಐದು ಗಂಟೆಗಳೆಲ್ಲ ಆಟೋ ರಿಕ್ಷಾ ಇತ್ತು. ಆಮೇಲೆ ನಮ್ಮ ಶಾಸಕರು, ಮಾಜಿ ಶಾಸಕರು ಎಲ್ಲ ಫೋನ್ ಮಾಡಾದ್ಮೇಲೆ ಅಡ್ಮಿಟ್ ಮಾಡ್ಕೊಂಡ್ರು. ಅಷ್ಟರಲ್ಲಿ ಅವರು ಕೊನೆ ಉಸಿರನ್ನ ಎಳೆದಿದ್ದಾರೆ. ಅವರು ಕೂಡ ಗಲಾಟೆ ಮಾಡ್ತಾ ಇದ್ರು, ಸರಿಯಾದ ಟ್ರೀಟ್ಮೆಂಟ್ ಇಲ್ಲ ಇಲ್ಲಿ ಅಂತ. ಅದರಿಂದ ಜನನು ಕೂಡ ಬೇಸರ ವ್ಯಕ್ತ ಮಾಡ್ತಾ ಇದ್ದಾರೆ. ನಾನು ಅದಕ್ಕೆ ಬಂದ ತಕ್ಷಣ ಪಬ್ಲಿಕ್ನ ಮಾತಾಡ್ಸ್ತೇನೆ, ಎಲ್ಲರ ಜೊತೆನೂ ನಾನು ಮಾತಾಡಿದೆ. ಜನನು ಕೂಡ ಬೇಸರ ವ್ಯಕ್ತ ಮಾಡ್ತಾ ಇದ್ದಾರೆ. ಒಟ್ಟಾರೆ ಅವ್ಯವಸ್ಥೆ ಆಗರ ಆಗಿ ಇವತ್ತು ಈ ಜಿಮ್ ಕುಳಿತಿದೆ ಅನ್ನೋದಕ್ಕಿಂತ ಇದಕ್ಕಿಂತ ಸ್ಪಷ್ಟ ನಿದರ್ಶನ ಇದೆ.
ಈಗ ಈ ಜಯದೇವ್ ಬಗ್ಗೆ ಆಸ್ ಎ ಅಪೋಸಿಷನ್ ಲೀಡರ್ ಆಗಿ ನೀವೇನಾರು ರೆಕಮೆಂಡ್ ನೀರೇ ಇರಲಿಲ್ಲ.
ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಮತ್ತೆ ಚೀಫ್ ಸೆಕ್ರೆಟರಿಗೆ ಇದ್ರ ಬಗ್ಗೆ ಪತ್ರನೂ ಕೂಡ ಬರೀತೀನಿ. ನಾನು ಪತ್ರನೂ ಕೂಡ ಬರೆದು ಕ್ರಮಕ್ಕೆ ನಾನು ಆಗ್ರಹ ಮಾಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಕ್ರಮ ಆಗೇ ಆಗಬೇಕು, ಹಾಗೆ ಆಗುತ್ತೆ. ಇಲ್ಲಾಂದ್ರೆ ವಿಧಾನಸಭೆಯಲ್ಲಿ ಅವರು ಕಟ್ಕಟೆಯಲ್ಲಿ ನಿಲ್ಲಿಸುವಂಥ ಕೆಲಸವನ್ನು ಕೂಡ ನಾನು ವಿರೋಧ ಪಕ್ಷದ ನಾಯಕನಾಗಿ ನಾನು ಮಾಡ್ತೀನಿ. ಬಿಡಲ್ಲ ಈ ಪ್ರಶ್ನೆಯನ್ನ, ಬಿಡಲ್ಲ.
ನಿನ್ನೆ ಜಯದೇವದಲ್ಲಿ
ನಾನೇ ಭೇಟಿ ಮಾಡಿದ್ದೀನಿ, ಬಿಡಲ್ಲ. ನಾನು ಅಡ್ಮಿಟ್ ಮಾಡ್ಕೊಂಡೆ ಇನ್ನೊಬ್ಬ ಪೇಷಂಟ್ ಬಂದಿದ್ರು, ಅವರು ಇಲ್ಲಿ ಟ್ರೀಟ್ಮೆಂಟ್ ಕೊಡಲಿಲ್ಲ ಸರಿಯಾಗಿ, ನಮ್ಮ ಕೈಲಿ ಆಗಲ್ಲ ಅಂತ ಹೇಳಿದ್ರು.
ಸರ್, ಈಗ ಒಂದು
ಇಲ್ಲಿ ಅಡ್ಮಿಟ್ ಆಗ್ಬಿಟ್ಟಿದ್ರು ಅವರು. ಇಲ್ಲಿಂದ ಅವ್ರು ತಗೊಂಡೋಗಿ ಬೇರೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ಮಾಡಿಸ್ತಾ ಇದ್ದಾರೆ. ಈಗ ಇಲ್ಲಿಂದ ಒಂದು ರೆಫರೆನ್ಸ್ ಒಂದು ಲೆಟರ್ ಕೊಡ್ಬೇಕು, ನಾವು ಹಿಂಗೆ ಟ್ರೀಟ್ಮೆಂಟ್ ಮಾಡಿದಿರಿ, ಇಂತಿಂತ ಮೆಡಿಸಿನ್ ಕೊಟ್ಟಿದ್ದೀರಿ ಅಂತ. ಅದನ್ನ ಕೊಡಕ್ಕೂ ಒಂದು ವಾರದಿಂದ ಸತಾಯಿಸ್ತಾ ಇದ್ದಾರೆ.
ಸರ್, ಈಗ ಒಬ್ಬ ತೀರಾ ಬಡವ ಇದ್ರು
ಇದು ಮೆಷರ್ಸ್ ಇಲ್ಲ, ಪ್ರಿಕಾಷನರಿ ಮೆಷರ್ಸ್ ಏನಿದೆ. ನಾನು ಬಂದ ತಕ್ಷಣ ಕೇಳಿದೆ ಡಾಕ್ಟರ್ನ, ಆಯ್ತಪ್ಪ ಕೆಂಪು ವಾಟರ್ ಬಂತು, ಎಷ್ಟು ಟೈಮ್ ಬೇಕು? ಈಗ ಕೆಂಪು ವಾಟರ್ ಬಂದಿದ್ದು ಗೊತ್ತಾಯ್ತು ನನಗೆ. ಹೋಗಿ ಟ್ಯಾಂಕರ್ನ ಕರೆದು ನಿಮ್ಮ ಹತ್ರ ಎಷ್ಟು ಜನ ಇಲ್ಲಿ ಸಿಗೋದು, ಒಂದು ಹತ್ತು ಜನನ ಬಿಟ್ಟಿದ್ರೆ ಇಡೀ ಟ್ಯಾಂಕರ್ನ ಕ್ಲೀನ್ ಮಾಡಿ ನಾಲ್ಕು ಅವರಲ್ಲಿ ಕ್ಲೀನ್ ಆಗ್ತಾ ಇತ್ತು. ನೀವು ಬೋರ್ವೆಲ್ ವಾಟರ್ನ ಅದಕ್ಕೆ ಪಂಪ್ ಮಾಡಿದ್ರೆ ಫ್ಲಶ್ ಆಗಿ ಎಲ್ಲ ಆಚೆ ಹೋಗ್ತಾ ಇತ್ತು.
ಮಾಡ್ಬೋದಿತ್ತು.
ಆಪರೇಷನ್ ಥಿಯೇಟರ್ ಬೇಕಾದ್ರೆ ನೀವು ಮಿನರಲ್ ವಾಟರ್ ಬರುತ್ತಲ್ಲ. ನಾನು ಹೇಳ್ದಲ್ಲ, ಎಲ್ಲ ಸೇರಿ ನಿಮ್ಗೆ ಇಪ್ಪತ್ತು ಲಕ್ಷ ಖರ್ಚಾಗ್ತಾ ಇಲ್ಲ, ಈ ಮೂರು ದಿನಕ್ಕೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚಾಗ್ತಾ ಇಲ್ಲ. ಅಷ್ಟು ಮಾಡಿದ್ರೆ ಈ ಮುನ್ನೂರು ಮುನ್ನೂರು ಒಂಬೈನೂರು ಜನ ಪೇಷಂಟ್ಸು ಟ್ರೀಟ್ಮೆಂಟ್ ಆಗಿರೋದಲ್ಲ. ಈಗ ಅವರ ಸ್ಥಿತಿ ಏನಾಗಿದೆಯೋ ಗೊತ್ತಿಲ್ಲ, ಗಂಭೀರ ಆಗಿದೆಯೋ ಏನಾಗಿದೆಯೋ ಆ ಒಂಬೈನೂರು ಜನದ್ದು. ಅಷ್ಟು ಜನ ಮುಂದಕ್ಕೆ ಹೋಯ್ತಲ್ಲ.
ಇಲ್ಲ, ಜಿಲ್ಲಾ ಉಸ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಇದುವರೆಗೂ ಕೂಡ ಇದ್ರ ಬಗ್ಗೆ ಪ್ರತಿಕ್ರಿಯೆ ನೀಡಿಲ್ಲ ಸರ್.
ಯಾರು?
ಜಿಲ್ಲಾ ಉಸ್ತುವಾರಿ ಸಚಿವರು ಸರ್.
ಹ್ಮ್ ಅವ್ರದ್ದು ಇನ್ನೊಂದು ಪರಿಸ್ಥಿತಿ ಅವ್ರದ್ದು. ಅಂದ್ರೆ ಅಡ್ಮಿನಿಸ್ಟ್ರೇಷನ್ ಏನಿದೆಯಲ್ಲ, ಪೂರ್ತಿ ಹದಗೆಟ್ಟೋಗ್ಬಿಟ್ಟಿದೆ ಪೂರ್ತಿ. ಖರ್ಗೆ ಅವರ ಏನು ಪ್ರಿಯಾಂಕ ಖರ್ಗೆ ಅವರಿಂದ ಹಿಡಿದು ನಮ್ಮ ಮಿನಿಸ್ಟ್ರು ಅವರು ಇಲ್ಲವೇ ಅಲ್ಲ. ಏನೋ ಬೇರೆ ಹೆಲ್ತ್ ಮಿನಿಸ್ಟ್ರು ಎಲ್ಲೋ ಬೇರೆಯವರು ಅಂತ ಹೇಳಿದ್ರೆ ಪರವಾಗಿಲ್ಲ. ಹೈಯರ್ ಏಜ್ ಮಿನಿಸ್ಟರ್ ಅವರೇ ಮೆಡಿಕಲ್, ಇದು ಮೆಡಿಕಲ್ ಕಾಲೇಜು.
ಸಿ ಎಂ ಸಲಹೆಗಾರರು ಸರ್, ಸಿ ಎಂ ಸಲಹೆಗಾರರು ಸರ್.